ನಮೋ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮೋ ಇಷ್ಟಕಾಮೇಶ್ವರಿಯೇ ನಮಃ. ಸಮಸ್ತ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಸಮಸ್ತ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ಈ ಶರನ್ನವರಾತ್ರಿಯ ಒಂಬತ್ತನೆಯ ದಿನ ಎಂಟನೆಯ ಪೂಜೆಯಾದ ದುರ್ಗಾಷ್ಟಮಿಗೆ ಬಂದಿದ್ದೇವೆ. ನೋಡಿ, ಮಹಾಗೌರಿ ಅಂತಲೂ ನಾವು ಈ ದಿನ ಆರಾಧನೆಯನ್ನ ಮಾಡ್ತೀವಿ. ಮತ್ತು ವಿಶೇಷವಾಗಿ ಈ ಎಂಟನೆಯ ದಿನದಲ್ಲಿ ಏನಪ್ಪ ಅಂತಂದ್ರೆ ವಿಶೇಷವಾಗಿ ಬಂದಿರೋದು ಸರಸ್ವತಿಯ ಪೂಜೆಯೂ ಸಹ ಇದೇ ದಿನ ಬಂದಿದೆ. ನೋಡಿ, ಸರಸ್ವತಿಯ ಪೂಜೆ, ಮಹಾಗೌರಿಯ ಪೂಜೆ, ಮಹಾದುರ್ಗೆಯ ಪೂಜೆಗಳು ಏಕಕಾಲದಲ್ಲಿ ನಡೀತಾ ಇದೆ. ಇಂತಹ ಪುಣ್ಯ ಸಮಯವನ್ನ ನಾವು ಉಪಯೋಗಿಸಿಕೊಳ್ಳಬೇಕು ಶಿಷ್ಯಂದಿರೇ. ಈ ಪುಣ್ಯ ಸಮಯವನ್ನು ನಾವು ಯಾವ ರೀತಿಯಿಂದ ಉಪಯೋಗಿಸಿಕೊಳ್ಳುತ್ತೇವೆ ಅನ್ನೋದೇ ಸರ್ವಶ್ರೇಷ್ಠವಾಗಿದೆ. ಅದರ ನಂತರ ವಿಶೇಷವಾಗಿ ಈ ದಿನ ಸಂಜೆಯಲ್ಲಿ ಸಂಧಿ ಪೂಜೆಯನ್ನು ಸಹ ಮಾಡೋದ್ರಿಂದ ಅತ್ಯಂತ ಸರ್ವಶ್ರೇಷ್ಠವಾದ ಪುಣ್ಯವನ್ನು ಪಡಿತಾನೆ ಅಂತಂದೇಳಿ. ಆದ್ದರಿಂದ ಗುರುಗಳ ಮಾರ್ಗದರ್ಶನದಿಂದಲೇ ನಿಮ್ಮ ನಿಮ್ಮ ಗುರುಗಳ ಪರಂಪರಾಗತವಾಗಿ ಆ ಗುರುಗಳನ್ನು ಕೇಳಿ ಸಂಧಿಕಾಲದ ಪೂಜೆಯನ್ನು ಮಾಡುವುದರಿಂದಲೂ ಅತ್ಯಂತ ವಿಶೇಷವಾದ ಪೂರ್ವ ಪುಣ್ಯವನ್ನ ಮತ್ತು ಗುರುಗಳಿಂದ ಉಪದೇಶವನ್ನ ಪಡೆಯುವುದರಿಂದ ಆ ಸಂಧಿ ಕಾಲದಲ್ಲಿ ಜೀವನವನ್ನ ಬದಲಾವಣೆ ಮಾಡಿಕೊಳ್ಳುವಂತಹ ಸುಸಮಯ ಬಂದಿದೆ. ಆದ್ದರಿಂದ ಇಂತಹ ಸಮಯವನ್ನ ನಾವು ಉಪಯೋಗಿಸುವುದರಲ್ಲಿ ಸಮಯ ದೊಡ್ಡದಲ್ಲ, ಸಮಯವನ್ನ ಯಾವ ರೀತಿಯಿಂದ ಉಪಯೋಗಿಸಬೇಕು ಅನ್ನೋದನ್ನು ನಾನು ಮುಂಚೆಯಿಂದಲೂ ನಿಮಗೆ ತಿಳಿಸಿದ್ದೇವೆ. ಆದ್ದರಿಂದ ಆ ಸಮಯವನ್ನ ಉಪಯೋಗಿಸಿಕೊಂಡು ಪುಣ್ಯವನ್ನ ಗಳಿಸುವಂತಾಗಲಿ ಅಂತಂದೇಳಿ ಕೇಳುತ್ತಾ, ವಿಶೇಷವಾಗಿ ಮಹಾಗೌರಿಯ ಅವತಾರದಲ್ಲಿಯೂ ಸಹ ನಾವು ಅಮ್ಮನನ್ನ ಆರಾಧನೆಯನ್ನ ಮಾಡ್ತಾ ಬರ್ತೀವಿ. ಮಹಾಗೌರಿ ಒಂದು ಸಂದೇಶವನ್ನ ನೀಡ್ತಾ ಹೋಗ್ತಾಳೆ. ನೋಡಿ, ಅಖಂಡವಾದ ತಪಸ್ಸನ್ನ ನ ಭೂತೋ ನ ಭವಿಷ್ಯತಿ, ಹಿಂದೆ ಅಂತಹ ತಪಸ್ಸನ್ನ ಯಾರೂ ಸಹ ಮಾಡಿಲ್ಲ, ಮುಂದೆಯೂ ಸಹ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ನೋಡಿ, ಅಂತಹ ಮಹಾ ತಪಸ್ಸನ್ನ ಮಾಡಿ ಮಹಾಗೌರಿ ಅಂತ ಮಹಾದೇವನನ್ನ ವರಿಸ್ತಾಳೆ. ಎಂತಹ ದೃಢ ನಿಶ್ಚಯ, ಎಂತಹ ದೃಢ ಸಂಕಲ್ಪ, ಎಷ್ಟು ಪರೀಕ್ಷೆಗಳು ಬಂದ್ರೂ ಸಹ ಆ ಪರೀಕ್ಷೆಯಲ್ಲಿ ಅಮ್ಮ ಗೆದ್ದು ಆ ಮಹಾದೇವನನ್ನ ಮತ್ತೆ ಪತಿಯನ್ನಾಗಿ ಸ್ವೀಕರಿಸ್ತಾಳೆ. ಮಹಾಗೌರಿ ಶಿವನಿಂದ ಅನುಗ್ರಹವನ್ನ ಪಡಿತಾಳೆ ಅಂತಂದು ದೇವಿ ತಂತ್ರದಲ್ಲಿ ತಿಳಿಸ್ತೇ. ಇನ್ನ ಶಾಕ್ತೇಯ ತಂತ್ರದಲ್ಲಿ ಅಮ್ಮ ವಿಶೇಷವಾಗಿ ಇಡೀ ಭೂಮಂಡಲಕ್ಕೆಲ್ಲ ತಂಪನ್ನ ಎರಿಲಿಕ್ಕೆ ತನ್ನ ದೇಹವನ್ನ ಗೌರವರ್ಣವನ್ನಾಗಿ ಮಾಡ್ತಾಳೆ. ಅಂದ್ರೆ ಸಾಕ್ಷಾತ್ ಅವಳೇ ಚಂದ್ರನ ರೂಪವನ್ನ ಧರಿಸ್ತಾಳೆ. ನೋಡಿ, ಅವಳೇ ಚಂದ್ರ. ನೋಡ್ತಿ, ತಾಯೇ ತನ್ನ ಶಿರದಲ್ಲಿ ಚಂದ್ರಶೇಖರನನ್ನ ಅಂದ್ರೆ ಚಂದ್ರನನ್ನ ಧರಿಸ್ತಾಳೆ. ಅವಳ ಮೋಹಕ ರೂಪದಿಂದ ಇಡೀ ಜಗನ್ಮೋಹನ ಅಂದ್ರೆ ಜಗನ್ಮೋಹಿನಿಯ ರೂಪದಲ್ಲಿ ಅಮ್ಮ ನಾಳೆ ಮಹಾಗೌರಿಯಾಗಿರ್ತಾಳೆ. ಇಂತಹ ಗ ಮಹಾಗೌರಿಯಾಗಿ ನಂತರ ವಿಶೇಷವಾಗಿ ದುರ್ಗಾ ದೇವಿಯ ಆರಾಧನೆಯನ್ನು ಸಹ ಈ ಶರನ್ನವರಾತ್ರಿಯ ಅಷ್ಟಮಿಯಂದು ನಾವುಗಳೆಲ್ಲ ಮಾಡ್ತೀವಿ. ನೋಡಿ, ದುರ್ಗಾ ಅಂದ್ರೆ ಸಾಕಂತೆ, ದುರ್ಗಾ ದುರ್ಗತಿ ನಾಶಿನಿ. ನಂತರ ಋಗ್ವೇದದಲ್ಲಿ ಬರುವ ಋಗ್ವೇದದಲ್ಲಿ ಬರುವ ದುರ್ಗಾ ಸೂಕ್ತದಲ್ಲೂ ನಾವು ಹೇಳ್ತೀವಿ ಏನಂತಂದು, ಜಾತ ವೇದಸೇ ಸುನವಾಮಂ ಸೋಮಂ ಮರಾತಿ ಯತೋ ನಿದಹಾತಿ ವೇದಃ ಸನಃ ಪರಶದತಿ ದುರ್ಗಾಣಿ ವಿಶ್ವಾಹ ನಾವೇವ ಸಿಂಧುಂ ದುರಿತಾತಿಗ್ನಿಹಿಂ. ಅಮ್ಮನನ್ನ ನಾವು ಈಗೆಲ್ಲ ಆರಾಧನೆಯನ್ನ ಮಾಡ್ತಾ ಹೋಗ್ತೀವಿ. ಆ ದುರ್ಗೆಯ ಕೃಪೆ ಯಾರ ಮೇಲೆ ಬೀಳುತ್ತೋ ಅವರೇ ಧನ್ಯರು ಅಂತಂದು ಸಕಲ ಶಾಸ್ತ್ರಗಳು ಸಹ ಹೇಳುತ್ತೆ. ಏಕಂತಂದ್ರೆ ಅಂತಹ ದುರ್ಗೆಯನ್ನ ನಾಳೆ ವಿಶೇಷವಾಗಿ ಆರಾಧನೆಯನ್ನ ಮಾಡಿ ಅಮ್ಮನಿಗೆ ದುರ್ಗಾ ಹೋಮಾದಿಗಳು, ಚಂಡಿಕಾ ಹೋಮಗಳನ್ನ ಮಾಡೋದು ಮತ್ತು ದುರ್ಗಾ ಸಪ್ತಶತಿಯ ಪಾರಾಯಣವನ್ನ ಮಾಡೋದು, ಸಾಧ್ಯವಾದಷ್ಟು ದುರ್ಗಾ ದೇವಿಯ ಹೆಸರ ಮೇಲೆ ದಾನ ಧರ್ಮಗಳನ್ನ ಮಾಡೋದು ಅತ್ಯಂತ ಶ್ರೇಯಸ್ಕರ ಅಂತಂದೇಳಿ ದೇವಿ ತಂತ್ರವೂ ಸಹ ತಿಳಿಸ್ತಾ ಹೋಗುತ್ತೆ. ಆದ್ದರಿಂದ ನಾವು ವಿಶೇಷವಾಗಿ ದುರ್ಗಾ ದೇವಿಯ ಆರಾಧನೆಯನ್ನ ನಾಳೆ ಮಾಡ್ತಾ ಇರೋದು ಅತ್ಯಂತ ವಿಶೇಷವಾಗ್ತಾ ಹೋಗುತ್ತೆ. ಮತ್ತು ಈ ದಿನ ಏನಪ್ಪ ಮಾಡಬೇಕು ಅಂತಂದ್ರೆ, ಯಾರಿಗೆ ಅನಾರೋಗ್ಯ ಪೀಡೆಗಳು ಮತ್ತು ಮನೆಯ ಮೇಲೆ ನಕಾರಾತ್ಮಕ ಶಕ್ತಿ ಉಂಟಾಗಿದೆ, ಮನೆಯಲ್ಲಿ ಸದಾ ಕಲಹಗಳು ನಡೀತಾ ಇರುತ್ತವೆ ಮತ್ತು ಅಧಿಕಾರದಲ್ಲಿ ಯಾವುದೇ ಒಂದು ಅಧಿಕಾರವನ್ನ ಮಾಡ್ಲಿಕ್ಕೆ ಹೋದ್ರೂ ಸಹ ಅನೇಕ ವಿಘ್ನಗಳು ಎದುರಾಗ್ತಾ ಇದ್ದಾವೆ, ಏನೇ ಮಾಡಿದ್ರು ಸಹ ಪ್ರಮೋಷನ್ ದೊರಕ್ತಾ ಇಲ್ಲ, ಸರ್ಕಾರಿ ಉದ್ಯೋಗ ಸಿಗ್ತಾ ಇಲ್ಲ ಅಂತಂದವರು ಪ್ರತಿಯೊಬ್ಬರೂ ಸಹ ವಿಶೇಷವಾಗಿ ಬಿಲ್ವ ಪತ್ರೆಯಿಂದ ಅಮ್ಮನನ್ನ ದುರ್ಗೆಯನ್ನ ಆರಾಧನೆಯನ್ನ ಮಾಡೋದ್ರಿಂದ ವಿಶೇಷ ಫಲವನ್ನ ಪಡೆಯೋದ್ರ ಜೊತೆಗೆ ಈ ಎಲ್ಲ ವಿಘ್ನಗಳಿಂದ ಪರಿಹಾರವನ್ನ ಹೊಂದುತ್ತಾ ಹೋಗ್ತಾನೆ. ದುಂ ದುರ್ಗಾ ಏನ್ ನಮಃ ಈ ಮಹಾಮಂತ್ರವನ್ನ ಜಪವನ್ನ ಮಾಡೋದ್ರಿಂದ ವಿಶೇಷ ಪುಣ್ಯ ಫಲ ಪ್ರಾಪ್ತಿಯ ಜೊತೆಯಲ್ಲಿ ಅಮ್ಮನಿಗೆ ನಿಂಬೆ ಹಣ್ಣಿನ ಮಾಲೆಯನ್ನ ಸಮರ್ಪಣೆಯನ್ನ ಮಾಡುವುದು, ನಿಂಬೆ ಹಣ್ಣಿನ ದೀಪವನ್ನ ಬೆಳಗಿಸುವುದು ಮತ್ತು ಅಮ್ಮನಿಗೆ ವಿಶೇಷವಾಗಿ ಹುಳಿಯ ಪದಾರ್ಥಗಳ ನೈವೇದ್ಯವನ್ನ ಮಾಡುವುದರಿಂದ ಅಮ್ಮನ ಕೃಪೆ ಉಂಟಾಗ್ತಾ ಹೋಗುತ್ತೆ. ಜಾತಕದಲ್ಲಿ ಉಂಟಾಗಿರುವ ಸಕಲ ರಾಹುದೋಷಗಳಿಂದ ಪರಿಹಾರವನ್ನ ಹೊಂದುತ್ತಾ ಹೋಗ್ತಾನೆ. ಮತ್ತೆ ಯಾರ ಜಾತಕದಲ್ಲಿ ಬುಧ ರಾಹುವಿನ ಸಂಯೋಗ ಇರುತ್ತೆ, ಮತ್ತೆ ಶನಿ ರಾಹುವಿನ ಸಂಯೋಗ ಆಗ್ತಾ ಇರುತ್ತೆ, ಮತ್ತು ರವಿ ಮತ್ತು ರಾಹುವಿನ ಸಂಯೋಗ, ಮತ್ತೆ ಚಂದ್ರ ಮತ್ತೆ ರಾಹುವಿನ ಯುತಿಯಾಗಿರುತ್ತೆ. ಅಂಥವರೆಲ್ಲ ತಪ್ಪದಲೇ ಈ ದಿನ ದುರ್ಗಾದೇವಿಯನ್ನ ಆರಾಧನೆಯನ್ನ ಮಾಡಿ. ಇದರಿಂದ ಸಕಲ ದೋಷಗಳಿಂದ ನೀವು ಮುಕ್ತಿಯನ್ನ ಪಡೆಯಬಹುದು. ವಿಶೇಷವಾಗಿ ಮಂಗಳವಾರ ಈ ದುರ್ಗಾಷ್ಟಮಿ ಮಹಾಗೌರಿಯ ಪೂಜೆ, ಅದರ ಜೊತೆಯಲ್ಲಿ ಸರಸ್ವತಿಯ ಆರಾಧನೆಯು ಸಹ ಬಂದಿರೋದ್ರಿಂದ ಈ ವಿಶೇಷ ಕಾರ್ಯವನ್ನ ತಪ್ಪದಲೇ ಮಾಡೋದ್ರಿಂದ ಸಕಲ ಈ ಎಲ್ಲ ದೋಷಗಳಿಂದಲೂ ಸಹ ನೀವು ಬಿಡುಗಡೆಯನ್ನ ಹೊಂದುತ್ತಾ ಹೋಗ್ತೀರಾ. ಇನ್ನ ಸರಸ್ವತಿಯ ಆರಾಧನೆಯು ಸಹ ಬಂದಿರೋದ್ರಿಂದ ಸರಸ್ವತಿಗೆ ನಾವು ಏಕಂತಂದ್ರೆ ನೋಡಿ, ಇಷ್ಟೋ ದಿನನೂ ನಾವು ಯಾವುದನ್ನ ಆರಾಧನೆಯನ್ನ ಮಾಡ್ತಾ ಬರ್ತಾ ಇದೀವಿ ಅಂದ್ರೆ ಅಮ್ಮನಲ್ಲಿ ಕೇಳ್ತಾ ಇದೀವಿ, ಈ ಸುಜ್ಞಾನವನ್ನ ಕೊಡು, ನಮ್ಮಲ್ಲಿರುವ ಅಜ್ಞಾನವನ್ನ ನಾಶ ಮಾಡು ಅಂತಂದೇಳಿ. ಆದ್ದರಿಂದಲೇ ಈ ದಿನ ನಾವು ವಿಶೇಷವಾಗಿ ಜ್ಞಾನಕ್ಕೆ ಪ್ರಾಧಾನ್ಯತೆಯನ್ನ ಕೊಡ್ತಾ ಹೋಗ್ತೀವಿ ಶಿಷ್ಯಂದಿರೇ. ಆದ್ದರಿಂದ ಈ ದಿನ ನಿಮ್ಮ ನಿಮ್ಮಲ್ಲಿ ಇರುವಂತಹ ಧರ್ಮ ಗ್ರಂಥಗಳಿರಲಿ, ಮತ್ತೆ ಜ್ಞಾನವನ್ನ ಕೊಡುವಂತಹ ಯಾವುದೇ ಪುಸ್ತಕಗಳಿರಲಿ ಮತ್ತು ಸಕಲ ಪುಸ್ತಕಗಳು ಇರಲಿ, ಮತ್ತೆ ಎಲ್ಲ ವಿದ್ಯಾರ್ಥಿಗಳೂ ಸಹ ಉನ್ನತ ವಿದ್ಯಾಬುದ್ಧಿ ಪ್ರಾಪ್ತಿ ಆಗಲಿ, ನಿಮ್ಮ ವ್ಯಾಸಂಗದಲ್ಲಿ ಜಯ ಸಿಗಲಿ, ವಿಶೇಷವಾದ ಯಶಸ್ಸು ಸಿಗಬೇಕು ಅಂತಂದೇಳಿ ಪ್ರತಿಯೊಬ್ಬರೂ ಸಹ ಈ ದಿನ ಎಲ್ಲ ನಿಮ್ಮ ಪುಸ್ತಕಗಳನ್ನ ಮತ್ತು ಯಾರು ಕಲೆ ಸಂಗೀತದಲ್ಲಿ ಇರ್ತೀರಾ ಅಂಥವರೆಲ್ಲ ವಿಶೇಷವಾಗಿ ವೀಣೆ ತಂಬೂರಿಗಳು ಇರಲಿ, ಮತ್ತೆ ತಬಲಗಳು, ಮತ್ತೆ ಹಾರ್ಮೋನಿಯಂ, ಮತ್ತೆ ಹೀಗೆ ಸಂಗೀತದಲ್ಲಿ ಮತ್ತೆ ನಿಮ್ಮ ನಿಮ್ಮ ಯಾವುದೇ ಕಲಾ ಮತ್ತೆ ಮನೋರಂಜನೆ ಸಂಗೀತಕ್ಕೆ ಉಪಯೋಗಿಸುವಂತಹ ಎಲ್ಲ ವಾದ್ಯಗಳನ್ನು ಸಹ ಇಟ್ಟು ಅದಕ್ಕೆ ಒಂದು ನಾವು ಗೌರವವನ್ನು ನೀಡೋದು ಮತ್ತೆ ವಿಶೇಷವಾದ ಪೂಜೆಯನ್ನ ಮಾಡಿ ಸಕಲ ವಿದ್ಯಾರ್ಥಿಗಳು ಏನಪ್ಪ ಮಾಡ್ತೀರಾ ಅಂತಂದ್ರೆ ಪೂಜೆಯನ್ನ ಆಯಿತು ಅಂತಂದೇಳಿ ಬಿಟ್ಬಿಡ್ತೀರಾ. ಆದರೆ ಅದು ತಪ್ಪು.
ನಾಳೆ ಹೊಸದಾಗಿ ಮತ್ತೆ ಗುರುಗಳ ಸಮ್ಮುಖವಾಗಿ ಪುಸ್ತಕಗಳನ್ನು ತೆಗೆದುಕೊಂಡು, ಆ ಪೂಜೆಯಾದ ಪುಸ್ತಕಗಳನ್ನು ತೆಗೆದುಕೊಂಡು ಒಂದು ಅಧ್ಯಾಯನಾದರೂ ಹೊಸದಾಗಿ ಪ್ರಾರಂಭ ಮಾಡಿ. ಇದರಿಂದ ಆ ಸರಸ್ವತಿಯ ಜ್ಞಾನ ನಿಮಗೆ ಉಂಟಾಗ್ತಾ ಹೋಗುತ್ತೆ. ಆದ್ದರಿಂದ ನಾವು ಏನಂತಂದು ಹೇಳ್ತೀವಿ, ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನೋಡಿ, ನಾವು ಅದರೊಳಗೆ ಹೇಳ್ತಾ ಇದ್ದೀವಿ, ವಿದ್ಯಾರಂಭಂ ಕರಿಷ್ಯಾಮಿ, ನಾನು ಈಗ ವಿದ್ಯಾ ಆರಂಭವನ್ನ ಮಾಡ್ತಾ ಇದ್ದೀನಿ, ನೀನು ಅನುಗ್ರಹ ಮಾಡುತ್ತಾಯೇ ಜ್ಞಾನಮಾತೆ ಅಂತಂದೇಳಿ ಅಂತಹ ಜ್ಞಾನಕ್ಕೆ ಅಧಿಪತಿಯಾದ ಆ ಸರಸ್ವತಿಯನ್ನ ನಾವು ಬೇಡ್ತಾ ಇರ್ತೀವಿ. ಆದರೆ ವಿದ್ಯಾರ್ಥಿಗಳು ತುಂಬಾ ಖುಷಿಯಲ್ಲಿ, ಅವ್ರಿಗೂ ಸಹ ದಸರಾ ಹಬ್ಬದ ಖುಷಿಯಲ್ಲಿ ಆ ಮಕ್ಕಳೆಲ್ಲ ಪುಸ್ತಕಗಳನ್ನಿಟ್ಟು ಆರಾಧನೆಯನ್ನ ಮಾಡ್ತಾರೆ. ಆದ್ದರಿಂದ ಪಾಲಕರಾದವರು, ಗುರುಗಳಾದವರು ಆ ಮಕ್ಕಳಿಗೆ ಎಚ್ಚರಿಸಿ ನೀವೇ ಹೊರ್ತಿ ಈ ಕಾರ್ಯವನ್ನ ಮಾಡಿಸೋದ್ರಿಂದ ಮಕ್ಕಳ ಭವಿಷ್ಯ ಉಜ್ವಲವಾಗ್ತಾ ಹೋಗುತ್ತೆ. ಆದ್ದರಿಂದ ಈ ದಿನ ಮರೆಯದಲೇ ವಿಶೇಷವಾಗಿ ಹೊಸದೊಂದು ಅಧ್ಯಾಯವನ್ನ ಪ್ರತಿಯೊಂದು ವಿದ್ಯಾರ್ಥಿಗಳು ಓದಬೇಕು. ಇದರಿಂದ ಅವರ ಭವಿಷ್ಯ ಉಜ್ವಲವಾಗಲಿ. ಅದರ ಜೊತೆಯಲ್ಲಿ ಓಂ ಐಂ ಸರಸ್ವತೈ ನಮಃ ಈ ಮಹಾಮಂತ್ರವನ್ನು ಸಹ ಪಠಣೆಯನ್ನ ಮಾಡೋದು. ಮತ್ತೆ ಯಾರು ಆಧ್ಯಾತ್ಮಿಕದಲ್ಲಿ ಮತ್ತು ಅನೇಕ ಜ್ಞಾನವನ್ನ ಮತ್ತು ಗುಪ್ತ ವಿದ್ಯೆಗಳನ್ನ, ರಹಸ್ಯ ಯಂತ್ರ ಮಂತ್ರ ತಂತ್ರಗಳನ್ನ ಮತ್ತು ಜ್ಯೋತಿಷ್ಯ ಮತ್ತೆ ಹೀಗೆ ಮಂತ್ರವಿದ್ಯೆಗಳನ್ನ ಕಲಿಬೇಕು ಅಂತಿರ್ತೀರ, ಅವರೆಲ್ಲರೂ ಸಹ ಈ ದಿನ ಗುರುಗಳ ಬಳಿಯಲ್ಲಿ ವಿಶೇಷವಾದ ಉಪದೇಶವನ್ನ ಪಡೆಯುವುದು ಸೂಕ್ತ. ಗುಪ್ತ ರಹಸ್ಯ ಮಂತ್ರಗಳನ್ನ ಈ ದಿನ ಪಡೆಯುವುದರಿಂದ ವಿಶೇಷ ಸಿದ್ಧಿ ಫಲಪ್ರಾಪ್ತಿ ಉಂಟಾಗ್ತಾ ಬರುತ್ತೆ. ಇನ್ನ ಯಾರಿಗೆ ದೀರ್ಘ ಸೌಮಂಗಲ್ಯ ಉಂಟಾಗಬೇಕು ಅಂತಂದು ಹೇಳ್ತೀರಾ, ಮತ್ತೆ ಸಂಸಾರದಲ್ಲಿ ಕಲಹಗಳು ಉಂಟಾಗ್ತಾ ಇರುತ್ತೆ, ಪತಿ ಪತ್ನಿಯರ ನಡುವೆ ಅನೇಕ ರೀತಿಯಿಂದ ಮನಸ್ತಾಪಗಳು ನಡೀತಾ ಇರ್ತವೆ, ಮತ್ತೆ ವಿವಾಹ ವಿಚ್ಛೇದನಗಳು ಸಹ ನಡೀತಾ ಇರ್ತವೆ. ಇಂತಹ ಸಮಸ್ಯೆಗಳು ದೂರ ಆಗಬೇಕು ಅಂತಂದ್ರೆ ನಾಳೆ ವಿಶೇಷವಾಗಿ ಮಹಾಗೌರಿಯ ಆರಾಧನೆಯನ್ನ ಮಾಡಿ, ಮಹಾಗೌರಿಗೆ ತುಂಬೆ ಹೂವಿನಿಂದ ಅರ್ಚನೆಯನ್ನ ಮಾಡುವುದರಿಂದ ನಿಮ್ಮ ಈ ಎಲ್ಲ ಇಂತಹ ಹಲವಾರು ಸಮಸ್ಯೆಗಳಿಂದ ನೀವುಗಳು ಪಾರಾಗ್ತಾ ಬರ್ತೀರಾ. ಮತ್ತು ಅಮ್ಮನಿಗೆ ವಿಶೇಷವಾದ ನೈವೇದ್ಯಗಳನ್ನು ಹಿಂದೆಯೇ ತಿಳಿಸಿದ್ದೀನಿ. ಆ ನೈವೇದ್ಯಗಳನ್ನು ಮಾಡುವುದರಿಂದ ಈ ಕೌಟುಂಬಿಕ ಎಲ್ಲ ಸಮಸ್ಯೆಗಳಿಂದ ಪರಿಹಾರವನ್ನು ಹೊಂದ್ತಾ ಹೋಗ್ತೀರಾ. ಆದ್ದರಿಂದ ಪ್ರತಿಯೊಬ್ಬರೂ ಸಹ ಈ ದಿನ ಕೊಟ್ಟಿರೋ ಸಮಯವನ್ನು, ಆ ಸಮಯಕ್ಕಿಂತ ಸಮಯವನ್ನು ನಾವು ಯಾವ ರೀತಿಯಿಂದ ಉಪಯೋಗಿಸಿಕೊಳ್ತೀವಿ ಅನ್ನೋದು ಈಗೆಲ್ಲ ನಮ್ಮ ಶಿಷ್ಯಂದರಿಗೆ ದೊಡ್ಡ ಸವಾಲಾಗಿದೆ. ಆದ್ದರಿಂದ ಬರ್ತಾ ಇರುವ ಈ ಮಹಾಗೌರಿ, ಮಹಾದುರ್ಗೆಯ, ಮಹಾ ಸರಸ್ವತಿಯ ಆರಾಧನೆಯನ್ನ ಸುಸಮಯದಲ್ಲಿ ಆರಾಧನೆಯನ್ನ ಮಾಡಿ ಆ ಪುಣ್ಯ ಫಲವನ್ನ ಪ್ರತಿಯೊಬ್ಬರೂ ಸಹ ಪಡೆಯುವಂತಾಗಲಿ ಅಂತಂದೇಳಿ ಆ ಜಗನ್ಮಾತೆಯಾದ ಮಹಾಗೌರಿ ಮತ್ತು ಮಹಾದುರ್ಗೆ ಮತ್ತು ಮಹಾ ಸರಸ್ವತಿಯ ರೂಪದಲ್ಲಿ ಜಗನ್ಮಾತೆ ಇಂದು ನೋಡಿ ಇಷ್ಟಕಾಮೇಶ್ವರಿಯು ಸಕಲ ಭಕ್ತಾದಿಗಳ ಅನುಗ್ರಹಕ್ಕೋಸ್ಕರ ವಿಶೇಷವಾಗಿ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷವಾಗಿ ನೊಂದು ಬೆಂದಂತಹ ಅನೇಕ ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ನಿವಾರಿಸಿಕೊಂಡು ತನ್ನ ಭಕ್ತರಿಗೆ ನಾನಿದ್ದೀನಿ ಕಂದ ಅಂತಂದೇಳಿ ಮಾತೃಹೃದಯಾಗಿ ನಂಬಿ ಬಂದಂತಹ ಅದೆಷ್ಟೋ ಭಕ್ತರ ಕಷ್ಟಗಳನ್ನು ನಿವಾರಿಸಿ ಮಹಾಲಕ್ಷ್ಮಿ ರೂಪದಿಂದ ಅನುಗ್ರಹವನ್ನು ಮಾಡ್ತಾ ಇರುವ ಇಷ್ಟಕಾಮೇಶ್ವರಿ ಸಕಲ ಭಕ್ತಾದಿಗಳಿಗೆ ನೋಡಿ ಮಹಾದುರ್ಗೆಯಾಗಿ, ಮಹಾಸರಸ್ವತಿಯಾಗಿ, ಮಹಾಗೌರಿಯಾಗಿ ದರ್ಶನವನ್ನ ನೀಡ್ತಾ ಇದ್ದಾಳೆ. ಇಂತಹ ದರ್ಶನವನ್ನ ಅವಳ ಶ್ರೀಚರಣಗಳಲ್ಲಿ ನಮ್ಮ ಅಖಂಡವಾದ ಭಕ್ತಿಯನ್ನ ಸಮರ್ಪಿಸಿಕೊಂಡು ನಾವುಗಳೆಲ್ಲ ಪ್ರಾರ್ಥನೆಯನ್ನ ಮಾಡೋಣ. ಇಡೀ ವಿಶ್ವಕ್ಕೆಲ್ಲ ಶಾಂತಿ, ನೆಮ್ಮದಿ, ಸಹಬಾಳ್ವೆಯನ್ನ ಅಮ್ಮ ದಯಪಾಲಿಸಲಿ ಮತ್ತು ಎಲ್ಲರ ಕೌಟುಂಬಿಕ ಸಲಹೆಗಳಿರಲಿ, ಸಕುಟುಂಬ ಸಪರಿವಾರದ ಸಮಸ್ಯೆಗಳನ್ನೆಲ್ಲ ಪರಿಹರಿಸಿ ಅಮ್ಮ ಸಕಲ ಭಕ್ತಾದಿಗಳಿಗೆ ಮನೋವಾಂಛಿತ ಇಷ್ಟಾರ್ಥಗಳನ್ನು ಶೀಘ್ರವಾಗಿ ದಯಪಾಲಿಸಲಿ ಅಂತಂದೇಳಿ ಹೇಳುತ್ತಾ ನೋಡಿ ನಾವು ದುರ್ಗಾಮಹಂ ಶರಣಂ ಪ್ರಪದ್ಯೆ ಅಂತಂದೇಳಿ ಅಂತೀವಿ. ಅವಳ ಪಾದಕ್ಕೆ ನಾವು ಶರಣು ಹೋಗೋಣ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ ಅವಳ ವಿಶೇಷವಾದ ಮಹಾನಿರಾಜನವನ್ನ ನಾವು ನೀವೆಲ್ಲರೂ ಮಾಡಿ ಪುನೀತರಾಗೋಣ. ಆ ಜಗನ್ಮಾತೆಯ ಮಹಾನಿರಾಜನದಿಂದ ನಮ್ಮೆಲ್ಲ ಪಾಪಗಳು ಸಹ ಕ್ಷಣ ಮಾತ್ರದಲ್ಲಿ ಸುಟ್ಟು ಭಸ್ಮವಾಗಿ ಆ ಜಗನ್ಮಾತೆಯ ಕೃಪೆ ಭಕ್ತನ ಮೇಲೆ ಉಂಟಾಗುತ್ತೆ ಅಂತಂದೇಳಿ ಸಾಕ್ಷಾತ್ ಜಗನ್ಮಾತೆ ಮಹಾಕಾಮೇಶ್ವರಿಯೇ ತಿಳಿಸ್ತಾ ಇದ್ದಾಳೆ. ಆದ್ದರಿಂದ ನಾವು ನೀವೆಲ್ಲರೂ ಸಹ ಆ ಮಹಾನಿರಾಜನವನ್ನ ದರ್ಶನವನ್ನ ಮಾಡಿ ಆ ಜಗನ್ಮಾತೆ ಮಹಾಕಾಮೇಶ್ವರಿ ಮಹಾಗೌರಿಯಾಗಿ, ಮಹಾದುರ್ಗೆಯಾಗಿ, ಮಹಾಸರಸ್ವತಿಯಾಗಿ ನಮ್ಮೆಲ್ಲರಿಗೂ ಸಹ ಅನುಗ್ರಹವನ್ನ ಉಂಟು ಮಾಡಲಿ ಅಂತಂದೇಳಿ ಆ ಮಹಾನಿರಾಜನವನ್ನ ದರ್ಶನವನ್ನ ಮಾಡಿಕೊಳ್ಳೋಣ. ಎಲ್ಲರೂ ಸಹ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷ ರೀತಿಯಿಂದ ಸಕಲರೂ ಸಹ ಭಕ್ತಿಯಿಂದ ಆ ಜಗನ್ಮಾತೆಯಲ್ಲಿ ನಾವು ನೀವೆಲ್ಲರೂ ಸಹ ಪ್ರಾರ್ಥನೆಯನ್ನ ಮಾಡಿ ಅಮ್ಮ ನಿನ್ನ ಅನುಗ್ರಹ ಉಂಟಾಗಲಿ ಅಂತಂದೇಳಿ ಭಕ್ತಿಯಿಂದ ನಾವು ನೀವೆಲ್ಲರೂ ಸಹ ಓಂ ಮಹಾಕಾಮೇಶ್ವರಿಯೇ ನಮಃ, ಓಂ ಇಷ್ಟಕಾಮೇಶ್ವರಿಯೇ ನಮಃ ಅಂತ ಮಹಾಮಂತ್ರವನ್ನ ಜಪಿಸೋಣ. ಓಂ
सुनवामं सोमं नरातीयतो निदहाति वेदहं स नः पर्षदति दुर्गाणि विश्वाः नावेव सिन्धुं दुरितात्यग्निं तामग्निवर्णां तपसा ज्वलन्तीं वैरोचनीं कर्मफलेषु जुष्टां दुर्गां देवीगं शरणमहं प्रपद्ये। सूतारा सीतारसे नमः। अग्ने त्वं पारयानव्योऽस्मान् स्वस्ति विरति दुर्गाणि विश्वाः। पोर्चं पृथ्वी बहुला न उर्वी भवातोकायतनय शम्योऽहं विश्वानिनो दुर्गाहं जातवेदः सिन्धुं ननावं दुरितातिपरिषिम्। अग्ने अत्रिवानं मनसा गृणानो अस्माकं भोद्यविता तनूनानं प्रूतनाजीतगं सहमानमुग्नमग्निगं हुवेमं परमस्तनस्तातं सनहं पर्षदति दुर्गाणि विश्वा। क्षामद्देवो अतिदुरितात्यग्निं प्रड्नोषिकमिढ्यो अध्वरेषु सनाश्चं होतानव्यश्चं सत्सित्सं चाग्ने तनु विप्रयस्वस्माभ्यं च मायुजुष्टां गोभिरजुष्टमयुजो निषिक्तं तवेन्द्रं विष्णोरनुसञ्चर नाकस्य पृष्ठमपि संवसानो वैष्णवीं मादयन्तां। कात्यायनाय विद्महे कन्याकुमारी च धीमहि तन्नो दुर्गिः प्रचोदयात्। कन्याकुमारी च धीमहि तन्नो दुर्गिः प्रचोदयात्। कन्याकुमारी च धीमहि तन्नो दुर्गिः प्रचोदयात्।
ಸಂಜೆಯಲ್ಲಿ ಅಮ್ಮ ದುರ್ಗೆಯ ರೂಪದಲ್ಲಿರುತ್ತಾಳೆ. ಆದ್ದರಿಂದ ಈ ದಿನ ಸಂಜೆ ಎಲ್ಲರೂ ಸಹ ಕೂಷ್ಮಾಂಡ ದೀಪವನ್ನು ಬೆಳಗಿ ಆ ಜಗನ್ಮಾತೆಯನ್ನು ಪ್ರಾರ್ಥನೆಯನ್ನು ಮಾಡಿ. ಮನೆಯ ಮೇಲೆ ಎಂತಹ ಕೆಟ್ಟ ದೃಷ್ಟಿಗಳಿರಲಿ ಮತ್ತು ಮನೆಯ ಯಜಮಾನರು, ಮನೆಯ ಸದಸ್ಯರ ಮೇಲೆ ಎಂತಹ ಕುದೃಷ್ಟಿಗಳಿರಲಿ, ಎಂತಹ ಕೆಟ್ಟ ಗ್ರಹ ಬಾಧೆಗಳು ಇರಲಿ ಸಹ ಎಲ್ಲ ಗ್ರಹ ದೋಷಗಳನ್ನು ನಿವಾರಣೆ ಮಾಡುತ್ತಾಯೇ ಅಂತಂದೇಳಿ ಎಲ್ಲರೂ ಸಹ ಆ ಮಹಾಕಾಮೇಶ್ವರಿ ಇಷ್ಟಕಾಮೇಶ್ವರಿಯನ್ನ ಪ್ರಾರ್ಥನೆಯನ್ನ ಮಾಡಿ ನೀವುಗಳೆಲ್ಲರೂ ಸಹ ಆ ಇಷ್ಟಕಾಮೇಶ್ವರಿಯ ಹೆಸರಿನಿಂದ ಮನೆಯಲ್ಲಿ ದೀಪವನ್ನು ಅಂಟಿಸಿ ಅಮ್ಮನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನಂತರ ಈ ಕಾರ್ಯವನ್ನು ನೀವು ಮಾಡಿದ್ದಾದರೆ ಸಕಲ ಕಾರ್ಯದಲ್ಲೂ ಸಹ ಎಲ್ಲ ಇಡೀ ವರ್ಷ ಪೂರ್ತಿ ಇಡೀ ಮುನ್ನೂರ ಅರವತ್ತೈದು ದಿನಗಳೂ ಸಹ ಸಕಲ ವಿಜಯವನ್ನು ಪಡಿತಾ ಹೋಗ್ತೀರಾ ಅನ್ನೋದ್ರೊಳಗೆ ಸಂಶಯ ಇಲ್ಲ ಅಂತಂದೇಳಿ ಇಷ್ಟಕಾಮೇಶ್ವರಿಯ ತಂತ್ರದಲ್ಲೇ ಸಹ ತಿಳಿಸಿದ್ದಾರೆ. ಆದ್ದರಿಂದ ಸಕಲ ಭಕ್ತಾದಿಗಳು ಮತ್ತು ಶಿಷ್ಯಂದಿರೂ ಸಹ ಈ ದಿನ ಈ ಕೂಷ್ಮಾಂಡ ಬಲಿಯನ್ನು ಮಾಡೋದು ಮತ್ತು ಕೂಷ್ಮಾಂಡ ದೀಪವನ್ನು ಬೆಳಗೋದ್ರಿಂದ ಎಲ್ಲ ದುಷ್ಕಂಟಕಗಳು, ಅಪಮೃತ್ಯು ಬಾಧೆಗಳು ಎಲ್ಲ ಇದರಿಂದ ಪರಿಹಾರವನ್ನು ಹೊಂದುತ್ತೀರಾ ಅಂತಂದೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ವಿಶೇಷವಾಗಿ ಈ ದಿನ ಮಹಾದುರ್ಗೆಯನ್ನ ಪ್ರಾರ್ಥನೆಯನ್ನ ಮಾಡ್ತಾ ಬನ್ನಿ. ಮತ್ತು ವಿಶೇಷವಾಗಿ ಈ ದಿನ ನಡೀತಾ ಇರುವ ಚಂಡಿಕಾ ಹೋಮ ಮತ್ತು ದುರ್ಗಾ ಹೋಮದಲ್ಲಿ ಸಕಲ ಭಕ್ತಾದಿಗಳು ಸಹ ಹೆಚ್ಚಿನ ರೀತಿಯಿಂದ ಭಾಗವಹಿಸಿ ಆ ಜಗನ್ಮಾತೆ ಇಷ್ಟಕಾಮೇಶ್ವರಿಯ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತಂದೇಳಿ ತಿಳಿಸುತ್ತಾ, ನಾವು ನೀವೆಲ್ಲರೂ ಸಹ ಜಗನ್ಮಾತೆಯ ಚರಣಾರವಿಂದಗಳಿಗೆ ನಿಮ್ಮ ಎಲ್ಲ ಸಂಕಲ್ಪಗಳನ್ನು ಸಹ ಅಮ್ಮನ ಪಾದಗಳಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೀವಿ. ತಾವುಗಳೆಲ್ಲರೂ ಸಹ ಪ್ರತ್ಯಕ್ಷ ರೀತಿಯಿಂದ ಮತ್ತು ಪರೋಕ್ಷವಾಗಿಯೂ ಸಹ ಯಾರು ಯಾರು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಾ ಅವರೆಲ್ಲರೂ ಸಹ ನಿಮ್ಮ ನಿಮ್ಮ ಸಂಕಲ್ಪಗಳನ್ನ ಪ್ರಾರ್ಥನೆಯನ್ನ ಮಾಡಿ ಗುರುಗಳ ಮೂಲಕವಾಗಿ ಆ ಜಗನ್ಮಾತೆಯ ಚರಣಾರವಿಂದಗಳಲ್ಲಿ ನಿಮ್ಮ ಎಲ್ಲ ಸಂಕಲ್ಪಗಳನ್ನು ಸಹ ಆ ಜಗನ್ಮಾತೆಯ ಚರಣಾರವಿಂದಗಳಲ್ಲಿ ಅರ್ಪಣೆಯನ್ನ ಮಾಡುತ್ತಾ ಶೀಘ್ರವಾಗಿ ಆ ಎಲ್ಲ ಸಂಕಲ್ಪಗಳು ಶೀಘ್ರವಾಗಿ ಸಿದ್ಧಿಸಲಿ ಅಂತಂದೇಳಿ ಜಗನ್ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ಕಾಮೇಶ್ವರಿ ಜಗನ್ಮಾತಃ ಸಚ್ಚಿದಾನಂದ ವಿಗ್ರಹೇ ಮಹಾಕಾಮೇಶ್ವರ ಪ್ರಿಯದೇವಿ ಇಷ್ಟಕಾಮೇಶ್ವರಿ ನಮೋಸ್ತುತೆ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಾ ಪ್ರಚೋದಯಾತ್. ಆ ಜಗನ್ಮಾತೆಯಾದ ದುರ್ಗಾದೇವಿಯು ಸಕಲ ಭಕ್ತರ ಮನೋವಾಂಛಿತಾರ್ಥಗಳನ್ನ ಶೀಘ್ರವಾಗಿ ಸಿದ್ಧಿಸಲಿ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಕಲರಿಗೂ ಸಕಲ ಸನ್ಮಂಗಳವನ್ನ ನೀಡಲಿ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ, ಎರಡನೇ ತಾರೀಕು ಅಕ್ಟೋಬರ್ನಂದು ವಿಜಯದಶಮಿಯಂದು ವಿಶೇಷವಾಗಿ ನವಚಂಡಿ ಯಾಗದ ಪೂರ್ಣಾಹುತಿಯ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಶ್ರದ್ಧಾ ಭಕ್ತಿಯುಳ್ಳ ಸಕಲ ಭಕ್ತಾದಿಗಳು ಸಹ ಹೆಚ್ಚಿನ ರೀತಿಯಲ್ಲಿ ಶ್ರದ್ಧೆ ಮತ್ತು ಭಕ್ತಿಯಿಂದ ಸತ್ಯ ಸಂಕಲ್ಪವನ್ನು ಹೊಂದಿ ಯಾರು ಸತ್ಶಿಷ್ಯರು ಇರ್ತಾರೋ ಅವರೆಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗಿ ಆ ಮಹಾಪುಣ್ಯವನ್ನ ಸಂಪಾದಿಸನೆ ಮಾಡಿಕೊಳ್ಳಿ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಲಕ್ಷಾಂತರ ಶಿಷ್ಯರಿಗಿಂತನೂ ಲಕ್ಷಗೊಟ್ಟು ಕೇಳುವ ಒಬ್ಬ ಶಿಷ್ಯ ಇದ್ದರೂ ಶ್ರೇಷ್ಠ ಅಂತಂದೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಗುರು ಸಂದೇಶವನ್ನ ತಿಳಿಸುತ್ತಾ ಸತ್ಶಿಷ್ಯರಿಗೆಲ್ಲರಿಗೂ ಆಹ್ವಾನವನ್ನ ನೀಡ್ತಾ ಇದ್ದೀವಿ. ಶುಭಂ ಭೂಯಾತ್. ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.